ಎಲ್ಲ ಮಳಿಗೆಗಳಿಗೆ ಅರವತ್ತರಷ್ಟು ಕಡ್ಡಾಯವಾಗಿ ಕನ್ನಡ ನಾಮಫಲಕವನ್ನು ಅಳವಡಿಸಬೇಕು ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನಲ್ಲಿರುವ ಎಲ್ಲ ಮಳಿಗೆಗಳಿಗೆ ಕಡ್ಡಾಯವಾಗಿ ಶೇಕಡಾ ಅರವತ್ತರಷ್ಟು ಕನ್ನಡ ನಾಮಫಲಕಗಳನ್ನು ಅಳವಡಿಸಬೇಕೆಂದು ಕರವೇ ಅಧ್ಯಕ್ಷ ವಿಜಯಕುಮಾರ್ ರಾಥೋಡ್ ಸರ್ಕಾರಿ ಕಚೇರಿಗಳಿಗೆ ಮನವಿಯನ್ನ ನೀಡಿದರು ರಾಮದುರ್ಗ ಪುರಸಭೆ ವ್ಯಾಪ್ತಿಗೆ ಬರುವಂತಹ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ನಾಮಫಲಕದಲ್ಲಿ ಸರ್ಕಾರದ ಆದೇಶದ ಅನ್ವಯ ಶೇಕಡಾ ಅರವತ್ತರಷ್ಟು ಕನ್ನಡ ಭಾಷೆಯನ್ನು ಬಳಸಲು ಕಡ್ಡಾಯಗೊಳಿಸಿ ಎಂದು ಪುರಸಭೆ ಪೊಲೀಸ್ ಇಲಾಖೆ ತಾಲೂಕು ದಂಡಾಧಿಕಾರಿ ತಹಶೀಲ್ದಾರ್ ಅವರಿಗೆ ಮನವಿಯನ್ನ ನೀಡಿದರು ಕರ್ನಾಟಕ ರಕ್ಷಣಾ ವೇದಿಕೆ ಟಿ ನಾರಾಯಣಗೌಡ ಬಣದ ಕಾರ್ಯಕರ್ತರು ಪದಾಧಿಕಾರಿಗಳು ರಾಮದೂರ್ ತಾಲೂಕಿನಾದ್ಯಂತ ಹಾಗೂ ನಗರದ ಎಲ್ಲ ಅಂಗಡಿ ಮುಗ್ಗಟ್ಟುಗಳ ಮೇಲೆ ಆಂಗ್ಲ ಭಾಷೆಗಳು ರಾರಾಜಿಸುತ್ತಿವೆ ಕರ್ನಾಟಕ ಸರ್ಕಾರದ ಆದೇಶದನ್ವಯ ಶೇಕಡಾ ಅರವತ್ತರಷ್ಟು ಕನ್ನಡ ಭಾಷೆಯನ್ನು ಬಳಸಬೇಕೆಂಬ ಸರ್ಕಾರದ ಆದೇಶವಿರುತ್ತದೆ ಆದ್ದರಿಂದ ಆಂಗ್ಲ ಭಾಷೆಯನ್ನ ನಾಮಫಲಕವನ್ನ ಬದಲಾವಣೆ ಮಾಡಿಸುವ ಸಲುವಾಗಿ ಏಳು ದಿನಗಳ ಒಳಗಾಗಿ ರಾಮದೂರ್ ತಾಲೂಕಿನಾದ್ಯಂತ ನಗರ ಹಾಗೂ ತಾಲೂಕಿನಾದ್ಯಂತ ನಗರ ವ್ಯಾಪ್ತಿಯಲ್ಲಿರುವ ಎಲ್ಲ ಅಂಗಡಿ ಮುಗ್ಗಟ್ಟುಗಳು ಜಾಹೀರಾತು ಹಾಗೂ ನಾಮಫಲಕಗಳಲ್ಲಿ ಕಡ್ಡಾಯವಾಗಿ ಕನ್ನಡ ದೊಡ್ಡ ಅಕ್ಷರಗಳಲ್ಲಿ ಕನ್ನಡ ಭಾಷೆಯನ್ನು ಬಳಸಬೇಕು ಇಲ್ಲವಾದರೆ ಅಂತಹ ಜಾಹೀರಾತು ನಾಮಫಲಕಗಳನ್ನು ತೆರವುಗೊಳಿಸಲು ಆದೇಶಿಸುವಂತೆ ತಮ್ಮಲ್ಲಿ ವಿನಯಪೂರ್ವಕವಾಗಿ ಆಗ್ರಹಿಸಿದರು ಮುಂದಿನ ಏಳು ದಿನಗಳ ಒಳಗಾಗಿ ಯಾವುದೇ ರೀತಿಯ ಬದಲಾವಣೆ ಆಗದಿದ್ದರೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಘಟಕದಿಂದ ಕನ್ನಡ ಇಲ್ಲದ ಎಲ್ಲಾ ನಾಮಫಲಕಗಳಿಗೆ ಮಸಿ ಬಳಿಯಲಾಗುವುದು ಹಾಗೂ ತೆರವುಗೊಳಿಸಲಾಗುವುದು ಇದರಿಂದಾಗಲೂ ಯಾವುದೇ ಮುಂದಿನ ಅನಾಹುತಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳೇ ಹೊಣೆಗಾರರಾಗಿರ್ತಾರೆ ಎಂದು ನೇರವಾಗಿ ಹೇಳಿ ರಾಮದುರ್ಗ ತಾಲೂಕು ಅಧ್ಯಕ್ಷ ವಿಜಯಕುಮಾರ್ ಆಗ್ರಹಿಸಿದರು ಈ ಸಂದರ್ಭದಲ್ಲಿ ಕರವೇ ತಾಲೂಕು ಪದಾಧಿಕಾರಿಗಳು ಮುಖಂಡರು ಕಾರ್ಯಕರ್ತರು ಉಪಸ್ಥಿತರಿದ್ದರು ದಿನ ಕರ್ನಾಟಕ ರಾಜ್ಯದಲ್ಲಿ ನಾವೆಲ್ಲರೂ ಕನ್ನಡಿಗರು ನಾವೆಲ್ಲರೂ ಕರ್ನಾಟಕ ತಾಯಿಯ ಮಕ್ಕಳು ಭುವನೇಶ್ವರ ಮಕ್ಕಳು ಎಂಬ ತೋರಿಸುವಂತಹ ಕಾಲ ಬಂದಿದೆ ಯಾಕಂದರೆ ಇವತ್ತು ಬಹಳಷ್ಟು ಎಲ್ಲ ಅಂಗಡಿ ಮಳಿಗೆಗಳು ಎಲ್ಲ ಅಂಗಡಿಯ ಬೋರ್ಡುಗಳು ನಾಮಫಲಕಗಳು ಬಹಳಷ್ಟು ಇನ್ನಿತರ ಭಾಷೆಯಲ್ಲಿದ್ದಾವೆ ಯಾಕಂದರೆ ಕನ್ನಡದಲ್ಲಿ ಯಾವ ಬೋರ್ಡುಗಳು ಕಾಣ್ತಾರೆ ಅದಕ್ಕಾಗಿ ನಮ್ಮ ರಾಜ್ಯದ ಸಂಘ ಟಿ ಎನ್ ನಾರಾಯಣಗೌಡುರು ಇವತ್ತು ನಮ್ಮ ಕೇಂದ್ರ ಕೇಂದ್ರ ಬಿಂದಾಗಿರುವಂಥ ನಮ್ಮ ಕರ್ನಾಟಕದ ರಾಜಧಾನಿ ಬೆಂಗಳೂರದಲ್ಲಿ ಇಪ್ಪತ್ತೇಳನೇ ತಾರೀಕಿಗೆ ದೊಡ್ಡ ಹೋರಾಟವನ್ನು ತೆಗೆದುಕೊಂಡಿದ್ದಾರೆ ಯಾಕಂದರೆ ಬೆಂಗಳೂರ ಶಿಡೆ ಇತ್ತು ಪ್ರಧಾನಿ ಸಿಟಿ ಇತ್ತು ಭಾಳಷ್ಟು ಅದಕ್ಕಾಗಿ ನಾವು ಕೂಡ ಇವತ್ತು ಕೆಳಮಟ್ಟದಿಂದ ಬೆಂಬಲ ಸೃಷ್ಟಿಸಲಿಕ್ಕೆ ಮತ್ತು ಭಾಳಷ್ಟು ನಮ್ಮ ತಾಲೂಕಿನಲ್ಲಿ ಕೂಡ ಎಲ್ಲ ಬೋರ್ಡುಗಳು ಕ ಇಂಗ್ಲೀಷ್ ಮಯವಾಗಿವೆ ಅದಕ್ಕಾಗಿ ನಾವು ಕನ್ನಡದ ಒಂದು ವಾತಾವರಣ ಸೃಷ್ಟಿಸಬೇಕು ಕನ್ನಡದಲ್ಲಿ ಪ್ರತಿಯೊಂದು ಬೋರ್ಡು ಕೂಡ ಇರಬೇಕಂತ ನಾವು ಕೂಡ ಕೈಯಕ್ತೀವಿ ಯಾಕಂದರೆ ಇವತ್ತು ಕರ್ನಾಟಕ ಸರ್ಕಾರದ ಸುತ್ತೋಳೆ ಪ್ರಕಾರ ಸಿಕ್ಸ್ಟಿ ಪರ್ಸೆಂಟ್ ನಮ್ಮ ಕನ್ನಡದ ಬೋರ್ಡ್ಗಳನ್ನು ಅಲ ಅಳವಡಿಸಬೇಕಂತ ಕರ್ನಾಟಕ ಸರ್ಕಾರದ ಆದೇಶ ಇದೆ ಆದರೂ ಕೂಡ ಅದನ್ನು ನಿಮ್ಮ ಮೀರಿ ಇವತ್ತು ಎಲ್ಲ ಅಂಗಡಿಗಳು ಭಾಳಷ್ಟು ತಾವು ಮೀಡಿಯಾದವರು ನೋಡಿ ನೋಡಿದಿರಿ ಎಲ್ಲವೂ ಇಂಗ್ಲೀಷ್ದಲ್ಲೇ ಬರ್ತಾ ಬರೆದಿದ್ದಾರೆ ಅದಕ್ಕಾಗಿ ನಾವು ಇವತ್ತಿಂದ ಏಳು ನಿಮಿಷದ ಒಳಗೆ ಆ ಬೋಡನ್ನು ಹೋದಲ್ಲಿ ಕರ್ನಾಟಕ ರಕ್ಷಣಾ ವಿದ್ಯಕ್ಕೆ ತಾಲೂಕು ಘಟಕದ ಎಲ್ಲ ನಮ್ಮ ಪದಾಧಿಕಾರಿಗಳು ಇವತ್ತು ಗಟ್ಟಿಯಾಗಿ ನಿಂತಿದ್ದಾರೆ ಆ ಬೋರ್ಡನ್ನು ಮಷಿ ಬಳಿದು ಕಿಂತೆಗುವಂಥ ಕೆಲಸ ಕರ್ನಾಟಕ ರಕ್ಷಣಾ ಮಾಡುತ್ತೆ ಅದಕ್ಕಾಗಿ ನಾವು ಕೂಡ ಆ ಕೆಲಸ ಮಾಡಬಾರ್ದು ಇವತ್ತು ಅದನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರದ ಪ್ರತಿನಿಧಿಗಳು ನಮ್ಮ ಜವಾಬ್ದಾರಿಯುತವಾದನ್ನು ಜವಾಬ್ದಾರಿಯಾದ ಚೀಫ್ ಆಫೀಸರ್ ಇದ್ದಾರೆ ಮುನ್ಸಿಪಾಲಿಟಿ ಅವರು ಸಾಹೇಬ್ ಸಾ ಅವ್ರು ಮಾಡ್ತಾರಂತ ಇವತ್ತು ಮನವಿಯನ್ನು ಕೊಟ್ಟಿದ್ದೀವಿ ಅವ್ರು ಮಾಡ್ಲಿಕ್ಕೆ ಅಂದ್ರೆ ಮುಂದಿನ ದಿನಮಾನದಲ್ಲಿ ನಾವು ಅದನ್ನು ಕಿತ್ತೆಗೆಸುವಂತ ಕೆಲಸ ಮಾಡ್ತೀವಿ ಇವತ್ತು ಕನ್ನಡದ ನಾಮಪತ್ರ ರಾಂದೂರು ತಾಲೂಕು ತುಂಬ ಅಳವಡಿಸಲಿಕ್ಕೆ ನಾವು ಅದನ್ನ ಕಡಾಖಂಡಿತವಾಗಿ ಇವತ್ತು ಯಾವುದೇ ಕನ್ನಡ ಬಿಟ್ಟು ಬೇರೆ ನಾಮಫಲಕವನ್ನು ಹಾಕಲಿಕ್ಕೆ ಬಿಡುದಿಲ್ಲ ಅಂತ ಈ ನಿಮ್ಮ ಮೀಡಿಯಾ ಮುಖಾಂತರ ಹೇಳಿ ನಮ್ಮ ಮಿತ್ರ ಹೇಳಿದ ಪ್ರಕಾರ ಇದು ಬಹಳಷ್ಟು ಒಳ್ಳೆಯ ವಿಚಾರ ಯಾಕಂದ್ರೆ ಇವತ್ತು ಎಲ್ಲ ಬ್ಯಾಂಕಿನಲ್ಲಿ ಬೇರೆ ರಾಜ್ಯದ ಇವತ್ತು ನಮ್ಮ ರಾಜ್ಯದಲ್ಲಿ ದು ದುಡ್ಲಿಕ್ಕೆ ಬಂದಂತ ಎಲ್ಲ ನೌಕರ್ಸ್ ಇದಾರಲ್ಲ ಅವರು ಇವತ್ತು ನಮ್ಮ ಕರ್ನಾಟಕ ಸರ್ಕಾರದ ಅವರು ಕೊಲೆ ಪ್ರಕಾರ ಇವತ್ತು ನಮ್ಮ ಭಾಷೆಯನ್ನು ಕಲಿತು ನಮ್ಮ ನಾಡಿನ ನೀರಿನ ಜಲ ಎಲ್ಲ ಇವತ್ತು ನೀರಿನ ವ್ಯವಸ್ಥೆ ವಾಯು ಎಲ್ಲ ಕರ್ನಾಟಕದಲ್ಲಿ ಮಾಡ್ತಾರೆ ಅಂದರೆ ಅವರು ಕನ್ನಡ ಮಾತಾಡಬೇಕಂತ ಇವತ್ತು ಕರ್ನಾಟಕದ ಆದೇಶ ಇದೆ ಅದನ್ನು ಕೂಡ ನಾವೀಗ ತಹಸೀಲ್ದಾರ್ ಸಾಹೇಬ್ರಿಗೂ ಕೂಡ ಹೇಳ್ತೀವಿ ಅದರ ಜೊತೆಗೆ ಪ್ರತಿಯೊಂದು ಬ್ಯಾಂಕಿನ ಮ್ಯಾನೇಜರಿಗೆ ಇವತ್ತು ನಮ್ಮ ದಕ್ಷ ಅಧಿಕಾರಿಗಳು ಸಿ ಪಿ ನಾವು ಮನವಿಯನ್ನು ಮಾಡ್ಕೊತಿ ಹೋಗಿ ಯಾಕಂದರೆ ಪ್ರತಿಯೊಂದು ಬ್ಯಾಂಕಿನಲ್ಲಿ ವಹಿವಾಟ ಮಾಡಲಿಕ್ಕೆ ಭಾಳಷ್ಟು ನಮ್ಮ ಎಲ್ಲ ರೈತ ರೈತಾಪಿತ ಭೀತವಾಗಿರೋ ಅಂದರೆ ಎಲ್ಲ ರೈತರು ನಮ್ಮಲ್ಲಿ ಅವರು ಮಾತಾಡಲಿಕ್ಕೆ ಅನಾನುಕೂಲತೆ ಆಗಲಿಲ್ಲ ಅದಕ್ಕಾಗಿ ಅವರು ಕನ್ನಡದಲ್ಲಿ ಕಡ್ಡಾಯವಾಗಿ ಮಾತಾಡಲಿಕ್ಕೆ ತಾವು ಅದನ್ನು ಹೇಳಬೇಕಂತೇಳಿ ನಾವು ಸಿ ಪಿ ಎಸ್ ಆದೇಶ ಮಾಡ್ತೀವಿ